Audio Jungle. Audio Jungle.
ನಾಲಿ ನಾಲಿ ಸಾಫ್ ಮಾಡೋದು ದಿಕ್ಕೇ ಇಲ್ಲ ಒಟ್ಟೆ.
ಏನ್ ಮಾಡಪ್ಪಣ ಏನದ?
ಪೂರ ಈ ಕಡೆ ಇಲ್ಲಿ ಇಲ್ಲಿ ಇದು ಪೂರ ಹಿಂಗೆ ಅದ ನೋಡ್ರಿ.
ರೋಡ್ ಪುನಃ ಅದ ಪೈಪ್ಲೈನ್ ಬರೋದು ಅಂತ ಮತ್ತೆ ರೋಡ್ ಹಾಕಿ ಕೇತಿರಲ್ಲ.
ಯಾರ್ದಿದು
ಮಲ್ಲಪ್ಪ ಇವ್ರ ಮನೆ.
ಸರ್? ಮತ್ತೆ ಸರ್ ಏನು
ನೀವು ಹೇಳಿರಿ ಆಗ್ರ.
ಹೇಳೋಣ ಹೇಳ.
ಬರ್ರಿ ನಾಲ್ಕು.
ಎರಡು ಇಪ್ಪತ್ತಕ್ಕೆ ಹೇಳಿದ.
ಹೌದರ.
ಓ ಬರ್ರಿ ಹೋಗೋಣ ಬಾ. ಬರ್ರಿ ಬರ್ರಿ ಬರ್ರಿ.
ಒಟ್ಟು ಸರ್, ಇಲ್ಲಿ ನಾಲಿ ಕ್ಲೀನ್ ಮಾಡೋರು ಯಾರೂ ದಿಕ್ಕಿಲ್ಲ. ಅಧಿಕಾರು ಅಧಿಕಾರಿಗಳು ಏನಾರಲ್ಲ, ಅವ್ರಿಗೆ ಹೋಗಿ ಹೇಳಿದ್ರೆ ಅವ್ರು ಏನಂತಾರೆ, ಮೆಂಬರಿಗೆ ಹೇಳಂತಾರೆ. ಮೆಂಬರಿಗೆ ನಾವು ಹೇಳಪ್ಲೇ ಇಲ್ಲ. ಅಧಿಕಾರಿ ಯಾಕಾರ ಅವರು? ಅಧಿಕಾರಿ ಒಂದ್ ವೇಳೆ ಪಂಚಾಯತ್ ನಾಳೆ ಡಿಸಲ್ವ್ ಆಯ್ತು, ನಾವು पूछना किनको पूछना?
पीडो को पूछना पड़ता
फिर पीछे मालूम है तुम्हारे पूछो अध्यक्ष क्यों पूछेंगे भाई उनको?
मेंबर
हम क्यों पूछेंगे? उन- कौन पीडीओ है तो हम कंप्लीट देंगे, मन को भी नहीं देंगे हम लोगों को को हम पहचानते को क्यों देंगे?
है पंचायत
से अगर बोले तो काम साफ होता है।
ಸರ್, ಇದು ಏನೋ ಹೇಳ್ತಾ ಇದ್ದಾರೆ.
ರೋಡು ಡೆಮಾಲಿಷ್ ಮಾಡಿದ್ದಾರೆ sir. Totally G G M ಕೆಲಸ ಮಾಡಿದ್ದಾರೆ. ಅದು ಜಿ ಜಿ ಎಂ ಕೆಲಸ ಮೂರು ಅಡಿ ಹಾಕಿದ್ದಾರೆ. ಇದು ಅಲ್ಲಿ ಮುಂದ್ಗಡೆ ಖಾಲಿ ಒಂದು.
ಎಷ್ಟು ಅಡಿ ಹಾಕಿದ್ದಾರೆ ಸರ್?
ಇಲ್ಲಿ ಎರಡು ಎರಡೂವರೆ ಅಡಿ ಹಾಕಿದ್ದಾರೆ.
ಹಾಂ.
ಅಲ್ಲಿ ಮುಂದ್ಗಡೆ ಹಾಕಿರೋದು ನಾಲ್ಕು ಇಂಚ್ ಅಷ್ಟೇ. ಅದು ಪಂಚಾಯತ್ನಿಂದ ಮಾಡಿದ್ದಾರೆ.
ಎಲ್ಲಿ ಸರ್? ತೋ- ಸ್ವಲ್ಪ ತೋರ್ಸಿ.
ಅದು ಅಲ್ಲಿ ಮುಂದ್ ಮುಂದ್ಗಡೆ ಐತೆ, ಬನ್ನಿ. ಜಿ ಜಿ ಎಂ ವರ್ಕು ಬಾ ಅಂತಂದ್ರೆ ಕಾಂಟ್ರಾಕ್ಟರ್ನು ಬರ್ತಾ ಇಲ್ಲ.
ಏನು ಸರ್?
ಕಾಂಟ್ರಾಕ್ಟರ್ಗೆ ಬಾ ಅಂತಂದ್ರೆ ಅವನು ಬರ್ತಾ ಇಲ್ಲ. ಕಾಂಟ್ರಾಕ್ಟರ್ನು ಬರ್ತೀನಿ, ಅವ್ನು ಊರ್ದವನೇ ಕಾಂಟ್ರಾಕ್ಟರ್. ಇದು ಗೋವಿಂದ್ ಪೂಜಾರಿ ಅಂತ. ಇಲ್ಲಿ ಮಟ್ಟ ಜಿ ಜಿ ಎಮ್ದು ಬಂದಿದೆ ಸರ್.
ಹ್ಞೂ.
ಈ ಕಡೆ ಪಂಚಾಯತಿಂದ ಬಂದಿದೆ. ಅಲ್ಲಿ ಬೋರ್ವೆಲ್ ಐತೆ. ಇಲ್ಲಿ ನಾ ಇವು- ಇವು ಒಂದೂವರೆ ಇದು ಒಂದು ಆರು ಇಂಚ್ ಅಷ್ಟೇ ಡೀಪ್ನಲ್ಲಿ ಹಾಕಿದ್ದಾರೆ ಪಂಚಾಯತಿಂದ. ಇದಕ್ಕೆ ಕಲೆಕ್ಷನ್ ಜಂಪ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ಮ್ಯಾಲ ಈಗ ಏನಾರ ತಗೊಂಡ್ ಹೊಡೆದ್ರು ಪೈಪ್ ಮ್ಯಾಲ ಅದ ಸರ್ ಇದು.
ಅಂತಂದ್ರೆ ಫಿಫ್ಟಿ ಐವತ್ತು ಜನಕ್ಕೆ ಕಲೆಕ್ ಒಂದು ಇಪ್ಪತ್ತು ಜನ ಕಲೆಕ್ಷನ್ ಕೊಟ್ಟಿದ್ದಾರೆ, ಮೂವತ್ತು ಜನ ಕಲೆಕ್ಷನ್ನೇ ಕೊಟ್ಟಿದ್ದಿಲ್ಲ ಇನ್ನಲ್ಲಿಂದ. ಟೋಟಲಿ ಇದು ಇಲ್ಲ.
ಇವಾಗ ನಮ್ಮ ಮನ್ಯಾಗ ಬಿ ನಲ್ಲಿಲ್ಲ ಇದು. ಜೆ ಜೆ ಯಾರು ಬರ್ಲಿಲ್ಲ, ನಮ್ಮ ಹತ್ರ ಇಲ್ಲ, ಇವ್ರು ಬರ್ಲಿಲ್ಲ.
ಇಲ್ಲೊಬ್ರು ಟಾಕಿ ಕಟ್ಟಿದ್ದಾರೆ. ಟಾಕಿ ಕಟ್ಟಿ ಡೈರೆಕ್ಟ್ ಟಾಕಿನಲ್ಲೇ ಡಂಪ್ ಮಾಡ್ತಾ ಇದ್ದಾರೆ, ಮೋಟ್ರ್ ಹಚ್ಚಲ್ದಾನೆ. ಈಗ ಕಲೆಕ್ಷನ್ಗೆ ಟೋಟಲಿ ನಮ್ಗೆ ನೀರೇ ಬರ್ತಾ ಇಲ್ಲ.
ಯಾರಿಗೆ ಹೋಗ್ಲತ್ತು ನೀರು ನಮಗೂ ಕೂಡ ಇಲ್ಲ.
ಅವ್ನು ಟಾಕಿ ತುಂಬ್ಕೊಂಡು ಅವನು ನಾಲ್ಕು ಮಂಜಿಲ್ ಮನಿ ಕಟ್ಕೊಂಡು ಅವ್ನು ಅವ್ನು ಮಜಾದಲ್ಲಿದ್ದಾನೆ.
ಮೂರ್ ದಿವ್ಸ ಒಂದ್ ಸಲ ನಲ್ಲಿ ಹೊಂಟು ಮನ್ಯಾಗ, ಮೂರ್ ದಿವ್ಸ ಒಂದ್ ಸಲ, ಯಾವಾಗ ಎರಡು ದಿವ್ಸ ಕೊಡ್ತಾನ.
ಆ ಕಡೆ ಬನ್ನಿ, ಆ ಟಾಕಿ ಕಟ್ಟಿರೋ ತೋರಿಸ್ತೀನಿ.
ಸೌಮಿ ತೀನ್ ಕಿಲೋ ಕರ್ಕೊ ದೇವು ಬೋಲ್. ನೋಡ್ರಿ ಸರ್ ಹಾಲತ್ತಿದ್ದು ತೀನ್ ಕಿಲೋಲೆ. ಹ್ಞೂ ಕೊತ್ತಂಬೀರ್, ಪುದೀನ, ಟಮಾಟೆ, ಮೆಣಸ್ ले घर में रहती.
ಚಾಲ ಸರ್,
हम्म.
ಭಾಯ್ ಚಲೋದ.
एक
ಇದೇ ನೀರು ಕುಡಿಯೋಕೆ ಹೋಗ್ತಾವ.
हाँ ಇದೆ ಇದೆ ಬ- ಎಲ್ಲ ಗಂಗ್ हाँ
ಫಿಲ್ಟರ್ ಮಾಡ್ತಾರೆ ಇದಕ್ಕೆ. ಫಿಲ್ಟರ್ ಮಾಡಿ ಇದೇ ಮತ್ತೆ ಇದೇ ಬಿಡ್ತಾವ.
आधा किलो पुदीना ले, एक किलो कोथमीर ले,
ಸರ್ ಕಂಪ್ಲೇಂಟ್ ಕೊಡ್ರಿ.
एक किलो कोथमीर.
ಏನಕ್ಕಲ್ಲ ಎಷ್ಟು ಪಾನಿ ಫಿಲ್ಟರ್ ಕರ್ರಿ.
ಇದು ಚಾಲದ ಚಾಲದ ಇದು.
ಬರೀ ಕೇಳಲ್ಲ ಹೆಂಗ್ ಮಾಡ್ಬೇಕು?
ಪಿ ಡಿ ಒ ಮೆಂಬರಿಗೆ ಕೇಳಂತಾರ, ನಿಮ್ ಗಲ್ಲಿದ ಮೆಂಬರ್ ಯಾರ ಅವ್ರಿಗೆ
ಅಕ್ಕಿ ಪಿ ಡಿ
ಇದು
ಅವ್ರಿಗೆ ಕೇಳ,
ಕೇಳಂದಾಳಕಿ.
ಯಾವ ಕಾನೂನು ಅದ ಹೇಳ್ರಿ ಸರ್ ಇದ್ರ? ಯಾವ ಕಾನೂನು ಹಿಸಾಬದಿಂದ ಕೇಳ್ಬೇಕಿದ್ವಿ ಹೇಳ್ರಿ.
ಏನ್ ಮಾಡ್ತೀರಿ
ಎಲ್ಲ ಅದಕ್ಕೆ ಹೋಗ್ಯದ ಸರ್.
ಇ ಡಿ ಅಂದ್ರೆ ಅಭಿವೃದ್ಧಿ ಅಧಿಕಾರಿ ಅವರೇ ಅವರೇ ರೆಸ್ಪಾನ್ಸ್.
ಇದು ಹಿಂಗೆ ನೋಡ್ರಿ, ಇಂಥ ಬ್ಯಾಸ್ಗಿದಾಗ ಈ ಪರಿಸ್ಥಿತಿ ಅದ.
ಸರ್? ಅಧಿಕಾರಿ ಯಾರ ಅವ್ರು ಮಾಡ್ಬೇಕಾ ಏನು?
ಬಂದು ನೋಡಿ ನಾಲಿ ತೆಗ್ಸಿ ನೀರು ನೋಡ್ರಿ.
ಮೆಂಬರಿಗೆ ಕೇಳ್ರಿ ಅವರು.
ಇದು ಇದು ನೋಡ್ರಿ ಸರ್, ಇದು ಹಿಂದೆ ನೋಡ್ರಿ, ಇಲ್ಲಿ ಹುಡುಗರು ನೋಡ್ರಿ ಬರ್ತಾ ಇದ್ದಾರ ಹುಡುಗರು.
ನೋಡ್ರಿ ಸಾಲಿ ಅವ್ರಿಗೆ ಹಾಕಿ
ಈ ಹುಡುಗರು ಹೆಂಗ್ ಹೋಗ್ಬೇಕು?
ಸ್ವಲ್ಪ ಎದುರು ತಗೋರಿ ಸರ್ ಸರ್.
ಹಾಂ, ಏನು
ಏ ಬತಾಯ ಮತ್ತೆ
ಮಕ್ಕಳದು ಅದು ಸ್ಕೂಲ್ಗೆ ಹೋಗೋ ಮಕ್ಕಳದು
ಬರಬೇಡ,
ನೋಡ್ರಿ ಅಡಿಚ್ ಫೀಟ್ ಗಾಡಿ ಅದ ಸರ್, ಅದು ಒಳಗ್ ಪೂರ ಟಚ್ ಆಗ್ಯದ ನೋಡ್ರಿ.
ಅದು ಮೇನ್ ಅದ.
ಮಳೆಗಾಲದಾಗ್ರು ಇಲ್ಲಿ ಹದಿನೆಲ್ಲ ಬಿಡ್ರಿ ಸರ್, ಇಲ್ಲಿ ಹೋಗ್ಲಕ್ ಜ ಜಗನೇ ಇಲ್ಲ, ಟೋಟಲ್ದಾಗ ಹೋಗ್ಲಕ್ ಬರಲ್ಲ.
ಜಾಗನೇ ಇಲ್ಲ.
ಯಾವ ಟೂ ವೀಲರ್ ಬರಲ್ಲ, ಜನರಿಗೆ ಹೋಗ್ಲಕ್ ಬರಲ್ಲ, ಏನಿಲ್ಲ.
ಅಲ್ಲಿ ಮಕ್ಕಳು ಮಕ್ಕಳು ಹೋಗ್ತಾರೆ, ಅಲ್ಲಿ ಮಕ್ಕಳೆಲ್ಲ ನೋಡಿ.
ಗಾಳಿ ನೋಡ್ರಿ ನಿಮ್ ಸರ್, ಈ ಒಂದ್ ಸೈಡಿಂದ ಹೋಗ್ಬೇಕು.
ಯಾವಾಗಾರ ಏನಾರ ಹೋಗಿ ಆಕ್ಷನ್ ತಗೊಂಡ್ರೆ ಯಾವಾಗ ಬಂದು ಸುಮ್ಮ ಇದು ಮಾಡಿ ಇದು ನೋಡ್ರಿ ಸರ್ ಇದು ಹಾಲತ್.
ಟೋಟಲಿ ಆರ್ ಟಿ ಎಲ್ಲ ಹಾಕಿದ್ರು ಕೂಡ ನಾಲಿ ಕ್ಲೀನ್ ಮಾಡ್ತಾ ಇಲ್ಲ.
ಯಾರ ಬಿಮಾರ್ ಬಿದ್ರು ಯಾರ
ನಾಲಿ ಸಲುವಾಗಿ ಯಾರಾದ್ರೂ ಆರ್ ಟಿ ನಲ್ಲಿ ಹಾಕಿರೋದು ಕೇಳಿದಿರಾ? ಅದ್ರಲ್ಲಿ ಸಮೇತ ಹಾಕಿದ್ವಿ.
ಈ ಕಡೆ ನೋಡ್ರಿ ಸರ್, ಈ ಕಡೆ ಇದು ಕಾಣುದು ನಾಲಿ ಇದು ಇಂಡ್ ಇಲ್ಲಿ
ಈ ಕಡೆ ಬನ್ನಿ, ಇದು ನೋಡಿ, ಇದು ಎಂಡು. ಇದು ಈ ಕಡೆ ಯಾಕೆ ಹೋಗ್ಬೇಕು?
ಇದು ಇದೆ. ಹೆಂಗ್ ಹೋಗ್ಬೇಕು ಸರ್ ನಾಲಿ ಇಲ್ಲ ನಮ್ಗೆ.
ಇದು ನಾಳೆ ಆ ಮನೆ ಕಡೆ ಯಾಕೆ ಹೋಗ್ಬೇಕು? ಈ ಕಡೆಯಿಂದ ಈ ಕಡೆ.
ಒಂದು ಕಾರಿಗೆ ಪ್ರಾಬ್ಲಮ್ ಆಗ್ಲತ್ತ ಇದು ಉನ್ಕೂ ಮಾಲೂಮ್ ಹೈ.
ಇದು ಗಾಡಿ ಹಡಗು ಗಾಡಿ ಕಾರ್ ಇದು ಬೇಕಾಗಿದ್ರು ಬೇಕಾಗಿತ್ತು.
ರೋಡರ್ ಲೆವೆಲ್ ಮಾಡ್ಬೇಕಲ್ಲ, ಒಂದ್ ಕೊಡೆ ಸಿಮೆಂಟ್ ಹಾಕಿ ಅವ್ರ ಅಪ್ಪನ ಮನೆ ಕೊಡೋತಾರ.
ಇಲ್ಲ ಏನಿಲ್ಲ, ಮೆಂಬರ್ ನಮ್ಗೆ ಆಗ್ಲತ್ತ ಅಂದ್ರೆ ಮತ್ಲಬ್ ಏನದ ಅದು?
ಹಾ, ನಾಲಿ ಇದು ಕನೆಕ್ಟ್ ಮಾಡಿ ಮುಂದೆನ ಬರ ಇದು ಇಲ್ಲಿ ಇಲ್ಲ ವೀಕ್ ವೀಕಿಗೆ ಒಂದ್ಸಲ ಬಂದು ಕ್ಲೀನ್ ಮಾಡಿದ್ರೆ
ಪೂರಾ ಜಾಮ್ ಅದ ಟೋಟಲಿ.
ಅವ್ರ ಪಂಚಾಯತ್ ಮುಂದ್ ನೋಡ್ರಿ ಸರ್, ಪಂಚಾಯತ್ ಮುಂದೆ ನೋಡ್ರಿ ನೀವು ಬರ್ರಿ.
ಕ್ಲೀನ್ ಇರ್ತದ. ಹಾ.
ಅದೇ ತೋರಿಸ್ರಿ, ಪಂಚಾಯತ್ ಮುಂದೆ ಸಾಫ್ ಮಾಡಲ್ಲ ಮಂದಿದ್ ಹೆಂಗ್ ಮಾಡ್ತಾರ ನೋಡ್ರಿ ಸರ್.
ಪಂಚಾಯತ್ ಮುಂದೆ ಬರ್ರಿ ನೀವು, ಅಲ್ಲೇ ಮಾಡಲ್ಲ ಇದು ಹೆಂಗ್ ಮಾಡ್ತಾರ?
ಇಲ್ಲಿ ನೋಡ್ರಿಪ್ಪ ಸರ್, ಇಲ್ಲಿ ಬನ್ನಿ. ಇಲ್ಲಿ ನೋಡಿ, ಪಂಚಾಯತ್ ಸಮೀಪ ಸಮೀಪ ಇರೋ ಕಸನೇ ತೆಗಿತಾ ಇಲ್ಲ, ಬೇರೆ ಕಡೆ ಇರೋ ಕಸ ಏನ್ ತೆಗಿತಾರೆ? ವಿಡಿಯೋ.